Hello everyone, welcome back my one more mini vlog. ಇದು ಮಂಡೆಯ ಮಿನಿ ವ್ಲಾಗ್ ಆಗಿರುತ್ತೆ. ಇನ್ನು ಇವತ್ತು ನಮ್ಮನೇಲಿ ಕಡೆ ಶ್ರಾವಣನ ಮಾಡ್ತಾಯಿದ್ವಿ. ಅದೇನೋ ಗೊತ್ತಿಲ್ಲ, ನನ್ನ ಟೈಮ್ ಸರಿ ಇರಲಿಲ್ಲ ಅಂದ್ಕೊತೀನಿ. ನಾನು ಅಂದ್ಕೊಂಡಿದ್ದೆ ಬೇರೆ, ಇಲ್ಲ ಆಗಿದ್ದೆ ಬೇರೆ. Because ನಾನು ಏನು ಅಂದ್ಕೊಂಡಿದ್ದೆ ಅಂದರೆ ಕಡುಬು ಪಲ್ಯ ಮತ್ತು ಪಾಯಸ ಆ ಥರದ್ದು ಮಾಡಬೇಕು ಅಂತ ನೈಟ್ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಟಿದ್ದೆ. ಬಟ್ ಅದೇನೋ ನನ್ನ ಟೈಮ್ ಸರಿ ಇಲ್ದಲೆ ಕರೆಂಟ್ ಹೋಗ್ಬಿಟ್ಟು ಎಲ್ಲ ಫ್ಲಾಪ್ ಆಗೋಗ್ಬಿಡ್ತು. ಲಾಸ್ಟ್ ಮೂಮೆಂಟಲ್ಲಿ ಫುಲ್ಲು ಬೇಜಾರಾಗೋಗ್ಬಿಡ್ತು. ಏನು ಮಾಡಬೇಕು ಏನು ಅಂತ ಗೊತ್ತಾಗಲಿಲ್ಲ. ಅಂತೂ ನಾನು ವೆಯ್ಟ್ ಮಾಡಿದೆ, ಬರ್ಬೋದೇನೋ ಬರ್ಬೋದೇನೋ ಅಂತ ಹೇಳಿ. ಬಟ್ ಅದೇನೋ ಗೊತ್ತಿಲ್ಲ, ಅದೇ ಹೇಳಿದ್ನಲ್ಲ ನಮ್ಮ ಟೈಮ್ ಸರಿ ಇಲ್ಲದೆ ಇದ್ದಾಗ ಎಲ್ಲ ಇದು ಅಂತೇಳಿ ಅಂತೂ ಲಾಸ್ಟಲ್ಲಿ ಬರಲಿಲ್ಲ. ಲಾಸ್ಟು ಸಿಕ್ಕಿದಂಥ ಒನ್ ಅವರಲ್ಲಿ ನಾನು ಟೊಮೊಟೊ ಬೇಳೆ ಸಾಂಬಾರು, ಹಾಗೆ ಅನ್ನ, ಕಡಲೆಬೇಳೆ ಕೋಸಂಬರಿ, ಕೇಸರಿ ಬಾತು, ಚಿತ್ರಾನ್ನ, ಮೊಸರನ್ನ ಇಷ್ಟ ಮಾಡಿದೆ. ಈ ಮಾಡೋ ಬ್ಯುಸಿನಲ್ಲಿ ನಾನು ಫುಲ್ಲು ಕಿಚನ್ನು ಮೆಸ್ಸಿ ಮಾಡ್ಕೊಂಬಿಟ್ಟೆ. ಅದರಲ್ಲಿ ನನ್ನ ಹಸ್ಬೆಂಡ್ ಅಂತೂ ನನಗೆ ಫುಲ್ ಹೆಲ್ಪ್ ಮಾಡಿಕೊಟ್ಬಿಟ್ರು. ನಾನು ಹೆಚ್ಕೊಟ್ಟಂಗೆ ಅವ್ರು ಒಗ್ಗರಣೆ ಆ ಥರ ಎಲ್ಲ ಮಾಡಿಬಿಟ್ರು. ಅದೆಲ್ಲ ಮಾಡಿ ದೇವರಿಗೆ ಪೂಜೆ ಮಾಡಿ ಆಮೇಲೆ ನೈವೇದ್ಯ ಕೂಡ ಮಾಡಿದ್ವಿ. ಇನ್ನು ನಮ್ಮ ಸಮೀಕ್ಷಂಗೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ, ನನ್ನ ಹಸ್ಬೆಂಡ್ ಸ್ವಲ್ಪ ಲೇಟಾಗೆ ಹೋಗೋದ್ರಿಂದ ನಮ್ಮ ಸಮೀಕ್ಷಂಗೆ ಲೇಟ್ ಆಗುತ್ತೆ ಅಂತೇಳಿ, ಬಟ್ ಇವತ್ತು ಅವಳು ಆದ್ರೂ ಫಿಫ್ಟೀನ್ ಮಿನಿಟ್ಸ್ ಲೇಟಾಗೆ ಹೋಗ್ಬಿಟ್ಲು. ಇನ್ನೇನು ಮಾಡೋಕ್ಕಾಗುತ್ತೆ ಇನ್ನು ಅಂತ ಹೇಳಿ ಟಿಫನ್ ಎಲ್ಲ ಮುಗಿಸಿ ಅವಳನ್ನೂ ಕೂಡ ರೆಡಿ ಮಾಡಿ ಅದಾದಮೇಲೆ ಅವಳನ್ನ ಸ್ಕೂಲಿಗೆ ಬಿಟ್ಟು ಬಂದ್ವಿ. ಇನ್ನು ಈ ಕಡೆ ನನ್ನ ಹಸ್ಬೆಂಡ್ ಕೂಡ ಹೊರಡ್ತಿದ್ರು. ಅವರಿಗೆ ಸ್ನ್ಯಾಕ್ಸ್ ಬಾಕ್ಸ್ ಇಟ್ಟಿದ್ದೆ. ನನ್ನ ಮಗಳಂತೂ ಅದನ್ನು ಅವರಿಗೆ ಒಂದು ಕವರ್ಗೆ ಹಾಕಿ ಕಟ್ಟಿ ಹಾಕ್ತಾಯಿದ್ಲು. ಏನೋ ಗೊತ್ತಿಲ್ಲ, ಅಪ್ಪನ ಮುದ್ದಿನ ಮಗಳವಳು, ಅವರಿಗೋಸ್ಕರ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ಲು. ಅದಾದಮೇಲೆ ಇನ್ನು ಅವ್ರನ್ನೂ ಕಳಿಸಿ ಇನ್ನು ನನ್ನ ಆ್ಯಸ್ ಯೂಶುವಲ್ ಕೆಲಸಗಳಿರುತ್ತಲ್ಲ, ಇನ್ನು ಕಿಚನ್ ಫುಲ್ಲು ಮೆಸ್ಸಿ ಆಗಿತ್ತು. ಅದನ್ನು ನೀಟ್ ಮಾಡ್ಕೊಳ್ಳೋದ್ರೊಳಗೆ ನಂಗೆ ಒನ್ ಅವರ್ ಬೇಕಾಯಿತು. ಅದನ್ನು ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಇನ್ನು ಸ್ವಲ್ಪ ಪಾತ್ರೆನೆಲ್ಲ ಇತ್ತು, ಅದನ್ನು ಕೂಡ ವಾಶ್ ಮಾಡಿ ಎತ್ತಿಟ್ಟೆ. ಸೊ ಇದಾಗಿತ್ತು ಇವತ್ತಿನ ಮಿನಿ ವ್ಲಾಗ್. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ.